Good morning friends. ಈಗ ಮತ್ತೊಮ್ಮೆ ಉಳಿದ ಮೂರು ಕಾಲಗಳ ಬಗ್ಗೆ ನೋಡೋಣ. ಅಂದರೆ ಉಳಿದ ಮೂರು ಕಾಲಗಳ ಕ್ರಿಯಾಪದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಆದರೆ ನಾನು ಈ ಚಾಪ್ಟರ್ಗೆ, ಅಂದರೆ ಈ ಅಧ್ಯಾಯಕ್ಕೆ present perfect tense P P T, present perfect continuous tense P P C T and and but ಅಂತ ಹೇಳಿದ್ದೀನಿ. ಅದು ಹೇಗೆ ಹೇಗೆ ಅಂತ ಮುಂದೆ ನಾವು ತಿಳಿಯೋಣ ಮತ್ತು ಕಲಿಯೋಣ. ಈಗ ನಾವು ಯಾವುದೇ ಸಾರಿ ಈಗ ನಾವು ಕೆಲವೊಂದು ಕ್ರಿಯಾಪದಗಳಿಗೆ ಪ್ರೆಸೆಂಟ್ ಟೆನ್ಸು, ಪಾಸ್ಟ್ ಟೆನ್ಸು ಮತ್ತು ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸು ನೋಡೋಣ ಮತ್ತು ತಿಳಿಯೋಣ. ಇಂಗ್ಲೀಷ್ನಲ್ಲಿ ಯಾವುದೇ ವಾಕ್ಯವನ್ನು ರಚನೆ ಮಾಡಬೇಕಾದ್ರೆ ನಿಮಗೆ ಪ್ರೆಸೆಂಟ್ ಟೆನ್ಸು, ಪಾಸ್ಟ್ ಟೆನ್ಸು ಮತ್ತು ಪಾಸ್ಟ್ ಪಾರ್ಟಿಸಿಪಲ್ ಗೊತ್ತಿರಬೇಕಾಗುತ್ತೆ. ಈ ಮೂರು ಕಾಲಗಳು ನಿಮಗೆ ಗೊತ್ತಿದ್ದರೆ ಇಂಗ್ಲೀಷನ್ನು ಓದಲಿಕ್ಕೆ ಆಗುತ್ತೆ ಮತ್ತು ಬರೀಲಿಕ್ಕೆ ಆಗುತ್ತೆ ಅಂತ ಹೇಳುತ್ತಾ ಇವತ್ತಿನ ಮೊದಲನೇ ವರ್ಬು is become, ಅಂದರೆ ಆಗುತ್ತವೆ ಅಥವಾ ಆಗುತ್ತದೆ ಅಂತ ಬರುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಇದನ್ನು ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ಬಿಕೇಮ್ ಅನ್ಬೇಕು. ಬಿಕೇಮ್ ಅಂದರೆ ಆಯಿತು ಅಂತ ಅರ್ಥ ಬರುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ಅದು ಬಿಕಮ್ ಅಂದರೆ ಆಗುತ್ತವೆ ಮತ್ತು ಆಗುತ್ತದೆ ಅಂತ ಆಗುತ್ತೆ. ಅಂದರೆ ಇಲ್ಲಿ ಆಗುತ್ತವೆ ಅಥವಾ ಆಗುತ್ತದೆ ಅಂತ ಹೇಳೋಕ್ಕಾಗುತ್ತೆ. Next verb is that leave ಅಂದರೆ ಬಿಡು ಅಥವಾ ತ್ಯಜಿಸು ಅಥವಾ ಹೊರಟು ಅಂತ ಆಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಇದರ ಪಾಸ್ಟ್ ಟೆನ್ಸಲ್ಲಿ ಲೆಫ್ಟ್ ಅನ್ಬೇಕು. ಲೆಫ್ಟ್ ಅಂದರೆ ಬಿಟ್ಟರು ಅಥವಾ ಬಿಟ್ಟಾಯಿತು ಅಂತ ಹೇಳ್ಬೋದು ಅಥವಾ ಎಡಗಡೆ ಅಂತ ಆಗುತ್ತೆ. ನಮ್ಮ ಗ್ರಾಮರಲ್ಲಿ ಉಪಯೋಗ ಮಾಡ್ಬೇಕಾದ್ರೆ ಲೆಫ್ಟ್ ಅಂದರೆ ಬಿಟ್ಟರು ಅಂತ ಅಷ್ಟೇ ಉಪಯೋಗ ಮಾಡಬೇಕು. ನಂತರ ಪಾಸ್ಟ್ ಪಾರ್ಟಿಸಿಪಲ್ಲು ಅಲ್ಲಿ ಕೂಡ ಲೆಫ್ಟ್ ಅಂತ ಆಗುತ್ತೆ. ಲೆಫ್ಟ್ ಅಂದರೆ ಬಿಟ್ಟರು ಅಂತ ಅರ್ಥ ಮಾಡ್ಕೊಳ್ಳಿ. ಲೆಫ್ಟ್ ಅಂದರೆ ಕೂಡ ಕನ್ನಡದಲ್ಲಿ ಎಡಗಡೆ ಅಂತ ಆಗುತ್ತೆ. ಅದೇ ನಮ್ಮ ಗ್ರಾಮರ್ಗೆ ಲೆಫ್ಟ್ ಅಂದರೆ ಬಿಡು ಬಿಡ ಬಿಟ್ಟರು ಅಂತ ಆಗುತ್ತೆ. ಒಂಥರ ನಂತರ ಆಸ್ಕ್ ಅಂದರೆ ಕೇಳು, ಇದು ಪ್ರೆಸೆಂಟ್ ಟೆನ್ಸು. ಆಸ್ಕಡು ಅಂದರೆ ಕೇಳಿದ ಅಥವಾ ಕೇಳಿದಳು ಅಥವಾ ಕೇಳಿದರು ಅಂತ ಆಗುತ್ತೆ. ಇದು ಪಾಸ್ಟ್ ಟೆನ್ಸ್ ಇದೆ. ಮುಂದೆ ಪಾಸ್ಟ್ ಪಾರ್ಟಿಸಿಪಲಲ್ಲಿ ಕೂಡ ಆಸ್ಕ್ ಅಂತ ಆಗುತ್ತೆ. ಆಸ್ಕ್ ಅಂದರೆ ಕೇಳಿದರು ಅಂತ ಹೇಳ್ಬೋದು. ನಂತರ ವರ್ಕ್ ಅಂದರೆ ಕೆಲಸ, ಇದು ಪ್ರೆಸೆಂಟ್ ಟೆನ್ಸ್ ಇದೆ. ವರ್ಕ್ಡು ಅಂದರೆ ಪಾಸ್ಟ್ ಟೆನ್ಸು, ಅದರ ಅರ್ಥ ಕೆಲಸ ಮಾಡಿದೆ ಅಥವಾ ಕೆಲಸ ಮಾಡಿದರು ಅಂತ ಆಗುತ್ತೆ. ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಕೆಲಸ ವರ್ಕ್ಡ್ ಅನ್ಬೇಕು, ಅಂದರೆ ಕೆಲಸ ಮಾಡಿದರು ಅಂತ ಆಗುತ್ತೆ. ಇಲ್ಲಿ ಪಾಸ್ಟ್ ಟೆನ್ಸು ಮತ್ತು ಪಾಸ್ಟ್ ಪಾರ್ಟಿಸಿಪಲ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ವರ್ಕ್ಡ್ ಅಂದರೆ ಮಾಡಿದ ಅಥವಾ ಮಾಡಿದನು ಅಥವಾ ಮಾಡಿದೆ ಅಂತ ಹೇಳೋಕ್ಕಾಗುತ್ತೆ. ಅಂದರೆ ಕೆಲಸ ಮಾಡಿದೆ, ಕೆಲಸ ಮಾಡಿದನು ಅಥವಾ ಕೆಲಸ ಮಾಡಿದಳು ಅಂತ ಹೇಳೋಕ್ಕಾಗುತ್ತೆ. ಅದೇ ಸೇಮು ವರ್ಕ್ಡು ಇಲ್ಲಿ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಅದೇ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ.
ಮುಂದುವರೆದು ಪ್ರೆಸೆಂಟ್ ಟೆನ್ಸಲ್ಲಿ ಕೀಪ್ ಅಂದರೆ ಇಡುವಂತಾಗುತ್ತೆ ಅಥವಾ ಇರಿಸಿಕೊಳ್ಳುವಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸಲ್ಲಿ ಕೆಪ್ಟ್ ಅನ್ಬೇಕು. ಕೆಪ್ಟ್ ಅಂದರೆ ಇಟ್ಟುಕೊಂಡಿದ್ದಾರೆ ಅಂತಾಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಕೆಪ್ಟ್ ಅನ್ಬೇಕು, ಅಂದರೆ ಇಟ್ಟುಕೊಂಡಿದ್ದಾರೆ ಅಂತಾಗುತ್ತೆ. ಅಂದರೆ ಕೆಪ್ಟ್ ಅಂದರೆ ಇಟ್ಟುಕೊಂಡಿದ್ದ ಅಥವಾ ಇಟ್ಟುಕೊಂಡಿದ್ದಾಳೆ ಅಥವಾ ಇಟ್ಟುಕೊಂಡಿದ್ದ ಅಂತಾಗುತ್ತೆ. ನಂತರ ಮುಂದುವರೆದು ಸರ್ಚ್ ಅಂದರೆ ಹುಡುಕು, ಇದು ಪ್ರೆಸೆಂಟ್ ಟೆನ್ಸು. ಸರ್ಚ್ರು ಅನ್ನೋದು ಪಾಸ್ಟ್ ಟೆನ್ಸು, ಅಂದರೆ ಹುಡುಕಿದ ಅಥವಾ ಹುಡುಕಿದಳು ಅಥವಾ ಹುಡುಕಿದರು ಅಂತ ಆಗುತ್ತೆ. ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಹುಡುಕಿ ಸರ್ಚ್ ಅನ್ನಬೇಕು. ಇಲ್ಲ ಅಂದರೆ ಅರ್ಥ ಹುಡುಕಿದ, ಹುಡುಕಿದಳು ಅಥವಾ ಹುಡುಕಿದಳು ಅನ್ಬೋದು. ನಂತರ ಲಾಫ್ ಅಂದರೆ ನಗು, ಇದು ಪ್ರೆಸೆಂಟ್ ಟೆನ್ಸಲ್ಲಿದೆ. ಪಾಸ್ಟ್ ಟೆನ್ಸಲ್ಲಿ ಲಾಫ್ ಅನ್ಬೇಕು. ಇಲ್ಲಿ ನಕ್ಕನು ಅಥವಾ ನಕ್ಕಳು ಅಥವಾ ನಕ್ಕರು ಅಂತ ಆಗುತ್ತೆ. ಪಾಸ್ಟ್ ಪಾರ್ಟಿಸಿಪಲ್ ಕೂಡ ಲಾಫ್ ಅನ್ಬೇಕು. ಇಲ್ಲಿ ನಕ್ಕನು ಅಥವಾ ನಕ್ಕರು ಅಥವಾ ನಕ್ಕಳು ಅಂತ ಆಗುತ್ತೆ. Last verb for class ಇದು ರನ್. ರನ್ ಅಂದರೆ ಓಡು, ರ್ಯಾನ್ ಅಂದರೆ ಓಡಿದ ಅಥವಾ ಓಡಿದನು ಅಥವಾ ಓಡಿದೆ ಅಂತ ಆಗುತ್ತೆ. ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲ್ ಕೂಡ ರ್ಯಾನ್ ರನ್ ಅನ್ಬೇಕು. ರನ್ ಅಂದರೆ ಓಡು ಅಂತ ಅರ್ಥ ಆಗುತ್ತೆ. ಇದು ಇಂಗ್ಲೀಷ್ನ ಗ್ರಾಮರಲ್ಲಿ ನಿಮಗೆ ಗೊತ್ತಿರಬೇಕಾಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಂಜೆ ಸಿಗೋಣ. ಆಗ ಕೂಡ ಇಂಗ್ಲೀಷಲ್ಲಿರುವ ಟೆನ್ಸ್ಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ. ತಿಳ್ಕೊತೀರ, ತಿಳ್ಕೊಂಡ ಮೇಲೆ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.